ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ಬದುಕಲ್ಲಿ ಬಿರುಗಾಳಿ ಎಬ್ಬಿದ. ಅಂತೆಂಥ ಬಿರುಗಾಳಿ ಅಲ್ಲ, ಅಬ್ಬಬ್ಬ ಏನು ಬಿರುಗಾಳಿ ಲಕ್ಷ್ಮಿ ಬದುಕಲ್ಲಿ ಹಬ್ಬಿರೋದು. ಕತೆ ಶುರುವಾದಾಗ ಯಾವ ಲೈನ್ ಇಟ್ಕೊಂಡು ಈ ಒಂದು ಕತೆ ಶುರುವಾಯಿತು, ಆ ಒಂದು ಲೈನ್ ಇವತ್ತು ಎಲ್ಲರ ಮುಂದೆ ಬಟಾಬೈಲಾಗ್ತದೆ. ಇವತ್ತು ಲಕ್ಷ್ಮಿಗೆ ಆ ಒಂದು ಸತ್ಯ ಗೊತ್ತಾಗ್ತದೆ. ವೈಷ್ಣವ್ ಕೀರ್ತಿ ಇಬ್ಬರು ಕೂಡ ಲವ್ ಮಾಡಿದ ವಿಷಯ ಇವತ್ತು ಲಕ್ಷ್ಮಿ ಮುಂದೆ ರಿವೀಲ್ ಆಗ್ತದೆ. ಹಾಗಿದ್ರೆ ಲಕ್ಷ್ಮಿ ರಿಯಾಕ್ಷನ್ ಏನಾಗಿರುತ್ತೆ? ಫೈನಲಿ ಕಾವೇರಿಯವರ ಕೈಗೆ ರಕ್ತ ಅಂಟಿದೆ. ಏನಪ್ಪ ಅದ್ರ ಕತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೊಂಬೆ ಆಡಿಸೋರು ಹೇಳ್ತಾರೆ, ದುಡುಕ್ಬೇಡಮ್ಮ, ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ತಾಳ್ಮೆಯಿಂದ ಮುಂದಕ್ಕೆ ಹೋಗು. ವಿಷ್ಣುನ ಯಾವತ್ತೂ ಲಕ್ಷ್ಮಿ ದೂರ ಇರಲ್ಲ, ಲಕ್ಷ್ಮಿಯಿಂದ ವಿಷ್ಣು ದೂರ ಇರಲ್ಲ, ಇಬ್ಬರು ಕೂಡ ಜೊತೆಲಿರಬೇಕು. ಜೊತೆಗೆ ನೀನು ಅಂದ್ಕೊಂಡಿದ್ದು ಯಾವುದಿದೆಯೋ ನಿಂದು ಅಂಥದ್ದು ನಿನಗೆ ಸಿಕ್ಕೇ ಸಿಗತ್ತೆ ಈ ವರ್ಷ ಅಂತ. ನಾನು ಯಾವುದು ನಂದು ಅಂದ್ಕೊಂಡಿದ್ದು ಅದು ನಂದಲ್ಲ ಅನ್ನಿಸ್ತದೆ, ಬೇರೆಯವ್ರದ್ದು ಅನ್ನಿಸ್ತದೆ, ನನಗೆ ಯಾವ್ದು ಸಿಕ್ತು ಅದು ಬೇರೆಯವ್ರಿಂದ ಅನ್ನಿಸ್ತದೆ ಅಂತ ಹೇಳಿದಾಗ ಆ ರೀತಿ ಅನಿಸುತ್ತೆ. ನಿನ್ನ ಬದುಕಿನಲ್ಲಿ ಒಂದು ದೊಡ್ಡ ಕವಲು ಹೊಡಿತದೆ, ಆ ಕವಲಿನ ಮಧ್ಯೆ ನೀನು ನಿಂತಿದ್ಯಾ, ನೀನು ಹೋಗ್ತಿರೋ ಸುಳ್ಳಿನ ಹಾದಿ ನಿನ್ನ ತಿಳಿದು ಸತ್ಯದ ಹಾದಿಯಲ್ಲಿ ಮುಂದೆ ನಡಿ. ಜೊತೆಗೆ ಒಂದು ಸತ್ಯ ದರ್ಶನ ಆಗತ್ತೆ. ಅದಾದ ನಂತರ ನೀನು ಒಂದು ದೃಢ ನಿರ್ಧಾರಕ್ಕೆ ಬರ್ತೀಯ. ಆ ನಂತರ ನಿನ್ನ ಬದುಕು ಒಂದು ಸರಿಯಾದ ದಿಕ್ಕಿನಲ್ಲಿ ಸಾಗತ್ತೆ. ಆದರೆ ಎಂದೂ ಕೂಡ ಧೃತಿಗೆಡಬೇಡ, ಜೊತೆಗೆ ಹಾಗೆ ಆ ಥರ ಬೀಳ್ಬೇಡ ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಇಲ್ಲಿ ಇವಳಿಗೆ ಆ ಎಚ್ಚರಿಕೆ ಕೊಟ್ಟರೆ ಮನೇಲಿ ಎಲ್ರಿಗೂ ಕೂಡ ಒಂದು ಎಚ್ಚರಿಕೆ ಗಂಟೆನ ಕೊಟ್ಟು ಕಾವೇರಿ ಅವ್ರಿಗೆ ನಿನ್ನ ರಕ್ತಕ್ಕೆ ಅಂಟಿದೆ ಕೈಕಲೆ, ಅದನ್ನೇ ಫಲ ನೀನು ಅನುಭವಿಸ್ತಾ ಇದೆಯಾ, ಜೊತೆಗೆ ನಿನ್ನ ಆ ಒಂದು ಕೃತ್ಯಕ್ಕೆ ಇವತ್ತು ಈ ವರ್ಷ ಕರ್ಮದ ಫಲನ ನೀನು ಪಡೆದೇ ಪಡಿತೀಯ, ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರೆ. ಅಂಕಿತ್ಗೆ ಅವ್ರ ತಂದೆ ಸಿಗ್ತಾರೆ ಅಂತ ಹೇಳ್ತಾರೆ. ಇದನ್ನ ಎಲ್ಲವನ್ನ ಕೂಡ ನೋಡ್ತಿದ್ರೆ ಒಂದು ಕಾವೇರಿಯವರು ಅವ್ರ ಅಮ್ಮನ್ನ ಕೊಂದಿರಬಹುದು, ಅತ್ತೆನ, ಅಥವಾ ಇಲ್ಲಿ ಸುಪ್ರೀತಾ ಬದುಕಲ್ಲಿ ಕಾವೇರಿ ಆಟ ಆಡಿರಬಹುದು. ಅದು ಏನು ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಹಳೆಯ ದಿನಗಳನ್ನ ಮಬ್ಬಲ್ಲಿ ತೋರಿಸ್ತಿದ್ದಾರೆ ಬ್ಲರಿಯಾಗಿ. ಈ ಕಡೆ ಅವರ ಕೈಗಳಿಗೆ ರಕ್ತ ಅಂಟಿದೆ, ಗಾಬರಿ ಆಗ್ತದೆ. ಅದೇ ಗಾಬರಿತನ ಇವತ್ತು ಕೂಡ ಕಾವೇರಿ ಅವರ ಮುಖದಲ್ಲಿ ಕಾಣಿಸ್ತದೆ. ಆ ಒಂದು ಘಟನೆ ಅವರ ಮುಖದಲ್ಲಿ ಬೆವರನ್ನ, ಆತಂಕನ ಹುಟ್ಟಿಸ್ತಾ ಇದೆ. ಆ ಕಡೆ ಕೀರ್ತಿ ಹುಚ್ಚಿ ಆಗಿದ್ದಾಳೆ. ನನ್ನನ್ನೇ ಲವ್ ಮಾಡಿರೋ ನಾನು ಮದುವೆ ಆಗ್ಬೇಕಾಗಿದ್ದು ನಾನು ಅವರಿಬ್ರು ಮಧ್ಯೆ ಹೋದ್ರಂತೆ, ಎಷ್ಟು ಮಟ್ಟಿಗೆ ಹೇಳ್ತಾಳೆ ಅವಳು ಅಂತ ಗಾಬರಿ ಬೀಳ್ತಾ ಇದ್ರೆ, ಈ ಕಡೆ ಅಮ್ಮ ಮಗಳನ್ನ ಸಮಾಧಾನ ಮಾಡ್ತಿದ್ರೆ, ಈ ಕಡೆ ಗೊಂಬೆ ಆಡ್ಸೋರು ಅಲ್ಲೂ ಕೂಡ ಬಂದು, ಇಷ್ಟು ದಿನ ನೀನು ಏನ ಬಯಸ್ತಿದ್ಯೋ ನಿನ್ನ ಪ್ರೀತಿ, ನಿನ್ನ ಪ್ರೀತಿನೇ ನಿನ್ನ ಹುಡ್ಕೊಂಡು ಬರುತ್ತೆ, ನಿನ್ನ ಪ್ರೀತಿ ನಿನಗೆ ಸಿಗತ್ತೆ ಅಂತ ಹೇಳ್ತಾರೆ ಗೊಂಬೆ ಆಡ್ಸೋರು. ಇದನ್ನು ಕೇಳಿ ಕೀರ್ತಿಗೆ ತುಂಬ ಖುಷಿ ಆಗುತ್ತೆ. ಹಾಗಿದ್ರೆ ನನ್ನ ವೈಷ್ಣವ್ ನನ್ನ ಜೀವನದಲ್ಲಿ ಬರ್ತಾನೆ, ಸಿಗ್ತಾನೆ ಅಂತ ಆಸೆ ಪಡ್ತಿದ್ದಾಳೆ. ಬಟ್ ನಿಜವಾಗ್ಲೂ ವೈಷ್ಣವ್ ಬರ್ತಾನೆ ಅಥವಾ ಆಕೆಯನ್ನು ಪ್ರೀತಿಸೋ ಒಂದು ಹೊಸ ರೋಲ್ ಎಂಟ್ರಿ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಜೊತೆಗೆ ಇವುಗಳ ನಡುವೆ ಈ ಕಡೆ ಲಕ್ಷ್ಮಿ ಬರ್ತಾಳೆ. ಎಲ್ಲೋಗಿದೆ ಲಕ್ಷ್ಮಿ, ಇಷ್ಟೊಂದೆಲ್ಲ ಗಾಬರಿ ಮಾಡಿ ಏನಾಗಿದೆ ನಿನಗೆ, ಹೇಳು ಹೇಳಿ ಹೇಳಿ ಕೇಳೋರು ಯಾರೂ ಇಲ್ವಾ ನಿನಗೆ, ಹೇಳು ಹೋಗೋದಲ್ವಾ ಅಂತ ಕೇಳ್ತಿದ್ರ ಆತ. ನನಗೆ ಒಂದು ವಿಷಯ ತಿಳ್ಕೊಬೇಕು, ತುಂಬ ದಿನಗಳಿಂದ ಪ್ರಶ್ನೆ ಕಾಡ್ತಾ ಇತ್ತು, ಆ ಪ್ರಶ್ನೆಗೆ ನನಗಿನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಇವತ್ತು ನನಗೆ ನಿಮ್ಮಿಂದ ಉತ್ತರ ಸಿಗಲೇಬೇಕು.
ಕಾವೇರಿ ಅವ್ರ ಹತ್ರ ಹೋಗಿ ನಿಮ್ಮ ಅತ್ತೆ ಹತ್ರ ಕೇಳು ಅಂತ ಕೀರ್ತಿ ಅವರು ಹೇಳಿದ್ರು. ಹೇಳಿ ಅತ್ತೆ, ಯಾವಾಗಲೂ ಕೂಡ ಕೀರ್ತಿ ಅವ್ರ ಮ್ಯಾಟರ್ ಬಂದರೆ ಅವ್ರ ಅಮ್ಮ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಕಾವೇರಿ ಆಂಟಿ ಅಂತ ಅವಳು ಬರ್ತಾಳೆ, ಎಲ್ಲದಕ್ಕೂ ಕೂಡ ನೀವೇ ಮುಂದೆ ಬರ್ತೀರಾ, ನಿಮ್ಮ ಹೆಸರೇ ಬರುತ್ತೆ, ಯಾಕತ್ತೆ ಇದು? ಜೊತೆಗೆ ಕೀರ್ತಿ ಅವರು ಹೇಳ್ತಾರೆ, ನಾನು ವೈಷ್ಣವ್ ಮತ್ತೆ ಅವಳ ಮಧ್ಯೆ ಹೋದ್ನಂತೆ, ಜೊತೆಗೆ ಈ ಒಂದು ಮಾಂಗಲ್ಯ ನನ್ನ ಕೂತ್ಕೆಗೆ ಬೀಳೋಕೆ ಅವ್ರ ಕಾರಣ ಅಂತ, ನಿಜನ ಅತ್ತೆ, ಏನು ಹೇಳಿ ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಶಾಕ್ ಆಗಿದ್ದಾನೆ. ಈ ಕಡೆ ಕಾವೇರಿಯವರು, ಹೌದಮ್ಮ, ಇಷ್ಟು ದಿನ ನೀನು ವೈಷ್ಣವ್ ಪ್ರೀತಿ ಮಾಡಿದ ಹುಡುಗಿ ಯಾರು ಅಂತಿದ್ಯಲ್ಲ, ಅದು ಕೀರ್ತಿನೇ, ಬೇರೆ ಯಾರೂ ಅಲ್ಲ. ಕೀರ್ತಿ ವೈಷ್ಣವ್ ತುಂಬಾನೇ ಪ್ರೀತಿ ಮಾಡಿದ್ರು, ಆದರೆ ಕೀರ್ತಿ ಕೈ ಕೊಟ್ಟಿದ್ರಿಂದ ನಾನು ಅವನ ಮದುವೆನ ನಿನ್ನ ಜೊತೆ ಮಾಡಿಸ್ದೆ ಅಂತ ಹೇಳ್ತಾರೆ. ಇದರಿಂದ ಶಾಕ್ ಆದ ಲಕ್ಷ್ಮಿ, ಹಾಗಿದ್ರೆ ವೈಷ್ಣವ್ ಅವರೇ, ನೀವು ಇಷ್ಟು ದಿನ ನನಗೆ ಸುಳ್ಳು ಹೇಳಿದ ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡು, ನಾನು ಹೇಳಿದೆ ಅಲ್ವಾ ನನಗೆ ಸುಳ್ಳು ಹೇಳಬೇಡಿ ಅಂತ, ಅವರೇ ನಿಮ್ಮ ಪ್ರೀತಿ ಮಾಡಿದ ಹುಡುಗಿ ಅಂತ ನನ್ನ ಹತ್ರ ಯಾಕೆ ಮುಚ್ಚಿಟ್ರಿ ಅಂತ ಕೇಳ್ತಿದ್ರೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ ಇಲ್ಲಿ ವೈಷ್ಣವ್. ಮನೆಯವರೆಲ್ಲರೂ ಏನಾಗ್ಬಿಡ್ಬೋದು ಅಂತ ಗಾಬರಿಯಿಂದ ನೋಡ್ತಿದ್ದಾರೆ. ಹಾಗಿದ್ರೆ ಇಷ್ಟು ವರ್ಷಗಳ ಮುಚ್ಚಿಟ್ಟಂತ ಸತ್ಯ ಇಂದು ಲಕ್ಷ್ಮಿ ಮುಂದೆ ರಿವೆಲ್ ಆಗಿದೆ. ಜೊತೆಗೆ ಈ ಒಂದು ವಿಷಯನೇ ಲಕ್ಷ್ಮಿ ಮತ್ತೆ ವೈಷ್ಣವ್ ನಡುವೆ ಬಿರುಗಾಳಿ ಎಬ್ಸಿ ಬಿರುಕನ್ನ ಮೂಡಿಸ್ಬಿಡುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಏನಾಗುತ್ತೆ ನಂತರ ಲಕ್ಷ್ಮಿ ರಿಯಾಕ್ಷನ್, ಮನೆ ಬಿಟ್ಟು ಹೊರಟೆ ಬಿಡ್ತಾಳ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಂತರ ಇಲ್ಲಿ ಕಾವೇರಿಯವರು ಊಹಿಸಲಾಗದ ಟ್ವಿಸ್ಟನ್ನು ಕೊಡ್ತಿದ್ದಾರೆ. ಈ ಕಡೆ ನಿಮ್ಮ ಪ್ರೀತಿ ಹುಡುಗಿ ಅವರೇನಾ ಕಾಗೆ ಸುಂದ್ರಿ ಅಂದರೆ, ಇಷ್ಟು ದಿನ ನೀವು ನಿಮ್ಮ ಲವರ್ ಅವರೇನಾ ಮುಚ್ಚಿಡ್ತಿದ್ರ ಅಂತ ಕೇಳ್ತಿದ್ರೆ ಈ ಕಡೆ ಅವನೇನು ಕೇಳ್ತಿದ್ಯಾ, ಅವ್ನಿಗೇನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಹೇಳಿ ಅವ್ರ ಲವರ್ ಅವರೇನಾ ಕಾಗೆ ಸುಂದ್ರಿ ಅಂದರೆ ಅಂದಾಗ, ಇಲ್ಲಮ್ಮ, ವೈಷ್ಣವ್ ಮತ್ತು ಕೀರ್ತಿ ಲವ್ ಮಾಡ್ತಿದ್ದಲ್ಲ, ಕೀರ್ತಿ ವೈಷ್ಣವ್ನ ಲವ್ ಮಾಡ್ತಿದ್ದದ್ದು ಅಂತ ಹೇಳ್ತಿದ್ದಾರೆ. ಅದ್ರ ಮುಖಾಂತರ ಒಂದು ಬಿಗ್ ಟ್ವಿಸ್ಟ್ ಕೊಡ್ತಿದ್ದಾರೆ. ಈಗಲೂ ಕೂಡ ವೈಷ್ಣವ್ ಮನೆಯವರು ಎಲ್ಲರೂ ಕೂಡ ಮತ್ತೆ ಲಕ್ಷ್ಮಿ ಮುಂದೆ ಸುಳ್ಳು ಹೇಳ್ತಿದ್ದಾರೆ. ಇಲ್ಲಿ ವೈಷ್ಣವ್ನ ಕೀರ್ತಿ ಲವ್ ಮಾಡ್ತಾಯಿದ್ರು, ಬಟ್ ಆ ವಿಶ್ವ ನನಗೆ ಗೊತ್ತಾಯಿತು, ಕೀರ್ತಿ ವೈಷ್ಣವ್ ಮತ್ತು ಅವ್ನ ಹುಡುಗಿ ನಡುವೆ ಹೋಗಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ವೈಷ್ಣವ್ ಲವರ್ ಬೇರೆ ಅನ್ನೋದ್ರ ಮುಖಾಂತರ ಬಿಗ್ ಟ್ವಿಸ್ಟ್ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.